ವೀಕ್ಷಕರೇ, ಅಹಂಕಾರ ಅನ್ನೋದು ಮನುಷ್ಯನ ಅತ್ಯಂತ ದೊಡ್ಡ ಶತ್ರು. ಮುಂದೆ ಅದೇ ಅಹಂಕಾರ ದುರಹಂಕಾರವಾಗಿ ಮಾರ್ಪಾಡಾದ್ರೆ ನಡೆಯಬಾರದ ಘಟನೆ ಖಂಡಿತ ನಡೆಯುತ್ತೆ. ನಂತರ ಆ ತಪ್ಪಿಗೆ ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಮಾಡಿದ ತಪ್ಪು ಎಂದೂ ಸರಿ ಮಾಡೋಕ್ಕಾಗಲ್ಲ. ವೀಕ್ಷಕರೇ, ಇವತ್ತಿನ ಸ್ಟೋರಿಯಲ್ಲಿ ಮನುಷ್ಯನ ಸಂಬಂಧಗಳು ಹೇಗೆ ಕ್ಷಣ ಮಾತ್ರದಲ್ಲಿ ಸರ್ವನಾಶವಾಗಿ ಹೋಗುತ್ತೆ, ಅದಾದ ನಂತರ ಅದರ ಪರಿಣಾಮ ಎಷ್ಟು ಭೀಕರವಾಗಿರುತ್ತಂದ್ರೆ ಅದನ್ನ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಬನ್ನಿ ಹಾಗಿದ್ರೆ ಏನಿದು ಸ್ಟೋರಿ ಅಂತ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ವೀಕ್ಷಕರೇ, welcome to your crime studio. ಈ ಕತೆ ಶುರುವಾಗೋದು ತೆಲಂಗಾಣದಲ್ಲಿ ಬರೋ ನಲಗೊಂಡ ಡಿಸ್ಟ್ರಿಕ್ಟ್ನ ಮಿರಿಯಾಲಗುಡ್ಡ ಎಂಬ ಏರಿಯಾದಿಂದ. ಇಲ್ಲಿ ಮುತ್ತಿರೆಡ್ಡಿ ಕುಂಟ ಎಂಬ ಒಂದು ಲೊಕ್ಯಾಲಿಟಿ ಇದೆ. ಅದೇ ಏರಿಯಾದಲ್ಲಿ ಒಂದು ಇಪ್ಪತ್ತೊಂದು ವರ್ಷದ ಹುಡುಗಿ ವಾಸವಾಗಿದ್ಲು, ಅಮೃತ ವರ್ಷಿಣಿ ರಾವ್. ಅಮೃತಳ ತಂದೆ ಒಬ್ಬ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್, ನಗರದಲ್ಲಿ ಬಹಳನೇ ಹೆಸರಿರೋ ವ್ಯಕ್ತಿ. ಅಮೃತ ತನ್ನ ಚೈಲ್ಡ್ಹುಡ್ ಎಜುಕೇಶನ್ ನ ಕಾಕಟಿಯ ಕಾನ್ಸೆಪ್ಟ್ ಸ್ಕೂಲ್ ನಲ್ಲಿ ಮಾಡ್ತಾಳೆ. ಆಕೆ ಯಾವಾಗ ಒಂಬತ್ತನೇ ತರಗತಿ ಓದ್ತಿದ್ಲೋ ಆಗ ಆಕೆಯ ಸೀನಿಯರ್ ಕ್ಲಾಸ್ನಲ್ಲಿ ಒಬ್ಬ ಹುಡುಗ ಕೂಡ ವ್ಯಾಸಂಗ ಮಾಡ್ತಿದ್ದ. ಆತನ ಹೆಸರು ಪೆರುಮಲ್ಲ ಪ್ರಣಯ್ ಕುಮಾರ್. ಅಮೃತಾಗೆ ಪ್ರಣಯ್ನ ಪರಿಚಯ ಮೊದಲಿಂದಲೂ ಇತ್ತು. ಯಾಕೆಂದ್ರೆ ಅವರಿಬ್ಬರು ಒಂದೇ ಏರಿಯಾ, ಅಂದ್ರೆ ಮುತ್ತಿರೆಡ್ಡಿ ಕುಂಟ ಕಾಲೋನಿಗೆ ಸೇರಿದವರು. ಪ್ರಣಯ್ನ ತಂದೆ ಎಲ್ ಐ ಸಿಯಲ್ಲಿ ಕೆಲಸ ನಿರ್ವಹಿಸ್ತಿದ್ರು. ಸೊ ಸ್ಕೂಲ್ನಲ್ಲಿ ಅಮೃತ ಹಾಗೂ ಪ್ರಣಯ್ ಒಳ್ಳೆ ಸ್ನೇಹಿತರಾಗ್ತಾರೆ. ನಂತರ ಅಮೃತ ಹೈಯರ್ ಎಜುಕೇಶನ್ಗಾಗಿ ಹೈದರಾಬಾದ್ಗೆ ಶಿಫ್ಟ್ ಆಗ್ತಾಳೆ. International institute of fashion designing ನಲ್ಲಿ ಬಿಟೆಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಸೇಮ್ ಟೈಮ್ ಪ್ರಣಯ್ ಕೂಡ ಹೈದರಾಬಾದ್ಗೆ ಮೊದಲೇ ಶಿಫ್ಟ್ ಆಗಿದ್ದ. ಈತ ಶ್ರೀನಿಧಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಿದ್ದ. ಒಂದು ಸಣ್ಣ ಲೊಕ್ಯಾಲಿಟಿಯಿಂದ ಪ್ರಣಯ್ ಹಾಗೂ ಅಮೃತ ಹೈದರಾಬಾದ್ಗೆ ಶಿಫ್ಟ್ ಆಗ್ತಾರೆ. ಯಾವಾಗ ಅವರಿಬ್ಬರ ಭೇಟಿ ಹೈದರಾಬಾದ್ನಲ್ಲಿ ಆಯ್ತೋ ಆಗ ಮಾತುಕತೆ ಜಾಸ್ತಿ ಆಯ್ತು, ಮೀಟ್ ಮಾಡೋದು ಸಹಜವಾಗಿ ಜಾಸ್ತಿ ಆಯ್ತು. ನಿಧಾನವಾಗಿ ಅಮೃತ ಹಾಗೆ ಪ್ರಣಯ್ನ ಗಾಢವಾದ ಫ್ರೆಂಡ್ಶಿಪ್ ಅಟ್ರಾಕ್ಷನ್ಗೂ ಮೀರಿ ಪ್ರೀತಿಗೆ ತಿರುಗಿಕೊಳ್ಳುತ್ತೆ. ಆದ್ರೆ ಈ ಪ್ರೀತಿಗೆ ಎರಡೂ ಮನೆಗಳಲ್ಲಿ ಬಹಳನೇ ವಿರೋಧವಿತ್ತು. ಅಮೃತಾಳ ತಂದೆ ತಾಯಿ ಆಕೆಯ ಸಮಾಧಾನಕ್ಕೆಂದು ನೀನು ಎಜುಕೇಶನ್ ಮುಗಿಸು, ನಂತರ ನೀನು ಇಷ್ಟಪಟ್ಟ ಹುಡುಗನನ್ನ ಮದುವೆ ಆಗುವಂತೆ ಹೇಳಿ ಓಲೈಸ್ತಾರೆ. ಇತ್ತ ಕಡೆ ಪ್ರಣಯ್ನ ಮನೆಯಲ್ಲೂ ಈ ಸಂಬಂಧಕ್ಕೆ ಇಷ್ಟ ಇರಲಿಲ್ಲ. ಹೀಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಯಾವಾಗ ಅಮೃತಾಳ ತಂದೆಗೆ ತನ್ನ ಮಗಳು ಪ್ರಣಯ್ನನ್ನ ಬಹಳನೇ ಹಚ್ಕೊಂಡಿದ್ದಾಳೆ ಅಂತ ಗೊತ್ತಾಯ್ತೋ ಆಗ ತಂದೆ ಆಕೆಯ ಸ್ಟಡೀಸ್ನ ಅರ್ಧಕ್ಕೆ ಡಿಸ್ಕಂಟಿನ್ಯೂ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಆದ್ರೆ ಮನೆಗೆ ಬಂದ ಅಮೃತಾಳ ಬಾಯಲ್ಲಿ ಯಾವಾಗ್ಲೂ ಪ್ರಣಯ್ನ ಹೆಸರನ್ನೇ ಕೇಳ್ತಿದ್ದ ತಂದೆಗೆ ಹೇಗಾದ್ರೂ ಇವಳಿಗೆ ಬೇರೆ ಮದುವೆ ಮಾಡಿ ಕಳುಹಿಸ್ಬೇಕು ಅನ್ನೋ ನಿರ್ಧಾರ ಮಾಡ್ತಾರೆ. ಯಾವಾಗ ಅಮೃತಾಗೆ ತನ್ನ ತಂದೆ ಬೇರೆ ಹುಡುಗನನ್ನ ಹುಡುಕ್ತಿದ್ದಾರೆ ಅಂತ ಗೊತ್ತಾಯ್ತೋ ಆಗ ಅಮೃತ ಎರಡ್ ಸಾವಿರದ ಹದಿನೆಂಟರ ಜನವರಿ ಕೊನೆ ವಾರದಲ್ಲಿ ಪ್ರಣಯ್ನನ್ನ ಕಾಂಟ್ಯಾಕ್ಟ್ ಮಾಡ್ತಾಳೆ. ಮಾಡಿ ಹೇಳ್ತಾಳೆ, ನಾನು ಮದುವೆ ಅಂತ ಆದ್ರೆ ಅದು ನಿನ್ನನ್ನ ಮಾತ್ರ, ಇಲ್ಲ ಅಂದ್ರೆ ನಾನು ಜೀವಂತವಾಗಿ ಉಳಿಯೋದಿಲ್ಲ ಅಂತಾಳೆ. ನಂತರ ಪ್ರಣಯ್ ಹಾಗೂ ಅಮೃತ ಒಂದು ಪ್ಲಾನ್ ಮಾಡ್ತಾರೆ. ಅದರಂತೆ ಜನವರಿ ಮೂವತ್ತು ಎರಡ್ ಸಾವಿರದ ಹದಿನೆಂಟರ ದಿನ, ಆ ದಿನ ಅಮೃತಾಳ ತಂದೆ ಮನೆಯಲ್ಲಿರ್ಲಿಲ್ಲ, ಕೆಲಸದ ನಿಮಿತ್ತ ಹೈದರಾಬಾದ್ಗೆ ಹೋಗಿರ್ತಾರೆ. ಮನೆಯಲ್ಲಿ ಅಮ್ಮ ಮಾತ್ರ ಇದ್ರು. ಇದೇ ಒಳ್ಳೆ ಟೈಮ್ ಅಂದ್ಕೊಂಡ ಅಮೃತ ತನ್ನ ಥಿಂಗ್ಸ್ ಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಮನೆಯಿಂದ ಹೊರಬರ್ತಾಳೆ. ಹೊರಗಡೆ ಪ್ರಣಯ್ ಗಾಡಿಯಲ್ಲಿ ವೇಟ್ ಮಾಡ್ತಿದ್ದ. ಇಬ್ರು ಚಾನ್ಸ್ ನೋಡ್ಕೊಂಡು ತಮ್ಮ ತಮ್ಮ ಮನೆಯಿಂದ ಓಡಿ ಹೋಗ್ತಾರೆ. ನಂತರ ಇಬ್ರು ಹೈದರಾಬಾದ್ ತಲುಪಿ ಅಲ್ಲಿಯ ಆರ್ಯ ಸಮಾಜ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೋತಾರೆ. ಇದರ ಬಗ್ಗೆ ಎರಡೂ ಮನೆಯವರಿಗೆ ಒಂದು ಸಣ್ಣ ಸುಳಿವು ಇರಲಿಲ್ಲ. ಅಮೃತಳ ಮನೆಯವರಿಗೆ ಯಾವಾಗ ಆಕೆ ಮನೆಯಲ್ಲಿಲ್ಲ ಅಂತ ಗೊತ್ತಾಯ್ತೋ ಆಗ ಆಕೆಯ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ಪ್ರಣಯ್ನ ಮೇಲೆ ಮಗಳ ಅಪಹರಣದ ಕೇಸ್ ಕೂಡ ರಿಜಿಸ್ಟರ್ ಮಾಡಿಸ್ತಾರೆ. ಯಾಕೆಂದ್ರೆ ಅವರಿಗೆ ಪ್ರಣಯ್ನ ಮೇಲೇನೆ ಡೌಟ್ ಇತ್ತು. ಈಗ ಪೊಲೀಸರು ಪ್ರಣಯ್ ಹಾಗೂ ಅಮೃತರನ್ನ ಹುಡುಕೋಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವೇ ವಾರಗಳಲ್ಲಿ ಪೊಲೀಸರು ಪ್ರಣಯ್ ಹಾಗೂ ಅಮೃತಾಳ ಅಡ್ರೆಸ್ ನ ಹುಡುಕ್ತಾರೆ. ನಂತರ ಇಬ್ಬರನ್ನು ಮಿರಿಯಾಲಗುಡ್ಡ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆದ್ರೆ ಪೊಲೀಸ್ ಸ್ಟೇಷನ್ ನಲ್ಲಿ ಅಮೃತ ಹೇಳ್ತಾಳೆ, ನಾವಿಬ್ರು ಮೈನರ್ಸ್ ಅಲ್ಲ, ನಮ್ಮ ವಯಸ್ಸು ಹದಿನೆಂಟಕ್ಕಿಂತ ಜಾಸ್ತಿ ಆಗಿದೆ, ನಮಗೆ ಮದುವೆ ಮಾಡ್ಕೊಂಡು ಒಟ್ಟಿಗೆ ಇರೋ ಎಲ್ಲ ಅಧಿಕಾರವೂ ಇದೆ, ನಾನು ಯಾವುದೇ ಕಾರಣಕ್ಕೂ ಪ್ರಣಯ್ನನ್ನ ಬಿಟ್ಟು ಬರೋದಿಲ್ಲ, ಆತ ನನ್ನ ಗಂಡ, ನಾನು ಆತನೊಂದಿಗೆ ಬಾಳ್ತೀನಿ ಅಂತ ಖಡಕ್ಕಾಗಿ ಹೇಳ್ತಾಳೆ. ಅಮೃತಾಳ ತಂದೆ ಆಕೆಗೆ ಅರ್ಥ ಮಾಡಿಸೋ ಪ್ರಯತ್ನ ಪಡ್ತಾರೆ. ಆದ್ರೆ ಯಾರು ಏನೇ ಎಷ್ಟೇ ಹೇಳಿದ್ರು ಅಮೃತ ಯಾರ ಮಾತನ್ನೂ ಕೇಳೋದಿಲ್ಲ. ಇದಾದ ನಂತರ ಪ್ರಣಯ್ ಅಮೃತನ ಕರ್ಕೊಂಡು ತನ್ನ ತಂದೆ ತಾಯಿಯ ಬಳಿಗೆ ಹೋಗ್ತಾನೆ. ಆಕ್ಚುಲಿ ಪ್ರಣಯ್ನ ಮನೆ ಅಮೃತಳ ಮನೆಯಿಂದ ಕೆಲವೇ ಮೀಟರ್ಗಳ ದೂರದಲ್ಲಿತ್ತು. ಆದ್ರೆ ಪ್ರಣಯ್ನ ತಂದೆ ತಾಯಿ ಕೂಡ ಅಮೃತನ ಸೊಸೆಯಾಗಿ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಬದಲಿಗೆ ಅವರು ಪ್ರಣಯ್ಗೆ ಹೇಳ್ತಾರೆ, ಅಮೃತನ ಕರ್ಕೊಂಡೋಗಿ ಆಕೆಯ ಮನೆಗೆ ಬಿಟ್ಟು ಬಾ ಅಂತ. ಆದ್ರೆ ಅಮೃತ ಯಾರ ಮಾತನ್ನೂ ಕೇಳೋದಿಲ್ಲ. ಹಠ ಮಾಡಿ ನಾನು ಪ್ರಣಯ್ನ ಬಿಟ್ಟು ಬದುಕೋದಿಲ್ಲ ಅಂತಾಳೆ. ಕೊನೆಗೆ ಪ್ರಣಯ್ನ ತಂದೆ ತಾಯಿ ಸೋಲೊಪ್ಕೊಂಡು ಅಮೃತಾಳನ್ನ ಸೊಸೆಯಾಗಿ ಸ್ವೀಕರಿಸಲೇಬೇಕಾಯ್ತು. ಇದೇ ಟೈಮ್ನಲ್ಲಿ ಪ್ರಣಯ್ನ ತಂದೆ ತಾಯಿಗೆ ಅಮೃತ ನಾಲ್ಕು ತಿಂಗಳ ಗರ್ಭಿಣಿ ಅನ್ನೋ ವಿಚಾರ ತಿಳಿದು ಬರುತ್ತೆ. ಹಾಗಾಗಿ ಇದು ಒಂದು ಕಾರಣವಾಗಿತ್ತು ಆಕೆನ ಸೊಸೆಯಾಗಿ ಒಪ್ಕೊಳ್ಳೋಕೆ. ಆಗಸ್ಟ್ ಹದಿನೇಳು ಎರಡ್ ಸಾವಿರದ ಹದಿನೆಂಟರಂದು ಪ್ರಣಯ್ನ ತಂದೆ ತಾಯಿ ಬಹಳನೇ ವೈಭವದಿಂದ ಮಗ ಹಾಗೂ ಸೊಸೆಯ ರಿಸೆಪ್ಷನ್ ಮಾಡ್ತಾರೆ. ಅಮೃತ ನಾಲ್ಕು ತಿಂಗಳ ಪ್ರೆಗ್ನೆಂಟ್ ಆಗಿದ್ದರಿಂದ ಆಕೆ ರೆಗ್ಯುಲರ್ ಆಗಿ ಹಾಸ್ಪಿಟಲ್ಗೆ ಚೆಕಪ್ಗೆ ಬಂದು ಹೋಗೋದು ಮಾಡ್ತಿದ್ಲು. ಪ್ರಣಯ್ ಹಾಗೆ ಆತನ ಕುಟುಂಬ ಆಕೆನ ಬಹಳನೇ ಕಾಳಜಿಯಿಂದ ನೋಡ್ಕೋತಿದ್ರು. ಜವಾಬ್ದಾರಿಯಿಂದ ಅವರೇ ಆಕೆನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಬರ್ತಿದ್ರು. ಈಗ ಬರೋಣ ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಹದಿನೆಂಟರ ದಿನಕ್ಕೆ. ಈ ಟೈಮ್ನಲ್ಲಿ ಅಮೃತಳ ಆರೋಗ್ಯ ಅಷ್ಟಾಗಿ ಚೆನ್ನಾಗಿರ್ಲಿಲ್ಲ. ಯಾವಾಗ್ಲೂ ಕೋಲ್ಡ್ ಫೀವರ್ ಅಂತಾನೆ ಅಂತಿದ್ಲು. ಜೊತೆಗೆ ಚೆಕಪ್ ಕೂಡ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಸೆಪ್ಟೆಂಬರ್ ಹದಿನಾಲ್ಕರ ದಿನ ಅಮೃತ, ಪ್ರಣಯ್ ಹಾಗೂ ಪ್ರಣಯ್ನ ತಾಯಿ ಪ್ರೇಮಲತಾ ಮೂರು ಜನ ಜ್ಯೋತಿ ಹಾಸ್ಪಿಟಲ್ಗೆ ಬರ್ತಾರೆ. ಯಾವಾಗ ಅವರು ಚೆಕಪ್ ಎಲ್ಲ ಮುಗಿಸಿ ಸುಮಾರು ಮಧ್ಯಾಹ್ನ ಒಂದು ಮೂವತ್ತರ ಹೊತ್ತಿಗೆ ಹಾಸ್ಪಿಟಲ್ನಿಂದ ಹೊರಬರ್ತಾರೋ ಆಗ ಒಬ್ಬ ವ್ಯಕ್ತಿ ಹಿಂದೆಯಿಂದ ಬಂದು ಸಡನ್ ಆಗಿ ಪ್ರಣಯ್ನ ಮೇಲೆ ಹಲ್ಲೆ ಮಾಡ್ತಾನೆ. ನಂತರ ಪಕ್ಕದಲ್ಲಿದ್ದ ಬೈಕ್ ತಗೊಂಡು ಅಲ್ಲಿಂದ ಪರಾರಿ ಆಗ್ತಾನೆ. ಐದು ತಿಂಗಳ ಗರ್ಭಿಣಿ ಹೆಂಡತಿ ಹಾಗೆ ತಾಯಿಯ ಕಣ್ಣ ಮುಂದೆನೆ ಪ್ರಣಯ್ ಪ್ರಾಣ ಬಿಡ್ತಾನೆ. ಈಗ ಇದ್ದ ಪ್ರಶ್ನೆ, ಈತ ಯಾರು? ಆತ ಕೇವಲ ಪ್ರಣಯ್ನನ್ನ ಮಾತ್ರ ಯಾಕೆ ಕೊಂದ? ಈ ಸಿಸಿಟಿವಿ ಫುಟೇಜ್ ನಲ್ಲಿ ಕಾಣಿಸೋ ಹಾಗೆ ಆ ವ್ಯಕ್ತಿ ಕೇವಲ ಪ್ರಣಯ್ ಮೇಲೆ ಮಾತ್ರ ಹಲ್ಲೆ ಮಾಡ್ತಾನೆ. ಪಕ್ಕದಲ್ಲಿ ಇದ್ದ ಆತನ ಅಮ್ಮನಿಗಾಗ್ಲಿ ಅಥವಾ ಅಮೃತಾಳಿಗಾಗ್ಲಿ ಏನೂ ಮಾಡೋದಿಲ್ಲ. ನಂತರ ಪ್ರಣಯ್ನ ತಂದೆ ತಾಯಿ ಮಿರಿಯಾಲಗುಡ್ಡ ಟೌನ್ ಪೊಲೀಸ್ ಸ್ಟೇಷನ್ ನಲ್ಲಿ ಅಮೃತಾಳ ತಂದೆ ತಿರುನಗರ್ ಮಾರುತಿರಾವ್ ಅವರೇ ತಮ್ಮ ಮಗನ ಕೊಲೆ ಮಾಡಿಸಿರೋದಾಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ತಾರೆ. ಐಪಿಸಿ ಸೆಕ್ಷನ್ ಮುನ್ನೂರ ಎರಡು, ನೂರ ಇಪ್ಪತ್ತು ಬಿ, ನೂರ ಒಂಬತ್ತು, ಮೂವತ್ನಾಲ್ಕು ಸೆಕ್ಷನ್ಗಳನ್ನ ಹಾಕಲಾಯಿತು. ಜೊತೆಗೆ S C S T act ನ ಅಡಿಯಲ್ಲೂ ಕೆಲವು ಸೆಕ್ಷನ್ಗಳನ್ನ ಹಾಕಲಾಯಿತು. ಯಾಕೆಂದ್ರೆ ಪ್ರಣಯ್ ದಲಿತ ಸಮುದಾಯಕ್ಕೆ ಸೇರಿದವನಾಗಿದ್ದ. ಈ ಘಟನೆ ಹಾಡು ಹಗಲೇ ಎಲ್ಲರ ಕಣ್ಣ ಮುಂದೆನೆ ನಡೆದಿತ್ತು. ಹಾಗಾಗಿ ಈ ಸುದ್ದಿ ಪಾದರಸದಂತೆ ನ್ಯೂಸ್ ಮೀಡಿಯಾ ಹಾಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡೋಕೆ ಶುರುವಾಯಿತು. ಈ ಘಟನೆಯ ಸಿಸಿಟಿವಿ ಫುಟೇಜ್ ಕೂಡ ವೈರಲ್ ಆಗಿತ್ತು. ದಲಿತ ಸಮುದಾಯದ ಸಪೋರ್ಟರ್ಸ್ಗಳು, ಪೊಲಿಟಿಷಿಯನ್ಸ್ಗಳು, ಇನ್ನೂ ಹಲವಾರು ಜನ ಪ್ರಣಯ್ನ ಫ್ಯಾಮಿಲಿಗೆ ಸಪೋರ್ಟಿವ್ ಆಗಿ ನಿಂತ್ಕೋತಾರೆ. ನೆಕ್ಸ್ಟ್ ಡೇ ಇಡೀ ಸಿಟಿಯನ್ನೇ ಬಂದ್ ಮಾಡಲಾಯಿತು. ಜನಗಳು ಬೀದಿಗಿಳಿದು ಪ್ರೊಟೆಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಹೇಗಾದ್ರೂ ಮಾಡಿ ಆದಷ್ಟು ಬೇಗ ಪ್ರಣಯ್ನ ಕೊಲೆಗಾರನನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಕೊಡಿಸಿ ಅಂತ. ಪೊಲೀಸರ ಮೇಲೆ ಒತ್ತಡ ಏರ್ತಾನೆ ಬಂತು. ನಲ್ಗೊಂಡದ ಎಸ್ ಪಿ ಕೂಡ ಈ ಕೇಸ್ನಲ್ಲಿ ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗ್ತಾರೆ. ನಂತರ ಪೊಲೀಸರು ಅಮೃತ ಹಾಗೆ ಪ್ರಣಯ್ನ ಫ್ಯಾಮಿಲಿ ಮೆಂಬರ್ಸ್ ಗಳನ್ನ ವಿಚಾರಿಸೋಕೆ ಶುರು ಮಾಡ್ತಾರೆ. ಈ ಟೈಮ್ನಲ್ಲಿ ಅಮೃತಾಗೆ ಪ್ರಜ್ಞೆನೇ ಇರಲಿಲ್ಲ. ಆಕೆಗೆ ಬಿ ಪಿ ತುಂಬಾ ಹೈ ಆಗಿತ್ತು. ಇತ್ತ ಪ್ರಣಯ್ನ ತಂದೆ ತಾಯಿ ಡೈರೆಕ್ಟ್ ಆಗಿ ತಮ್ಮ ಮಗನ ಸಾವಿಗೆ ಅಮೃತಾಳ ತಂದೆ ಮಾರುತಿರಾವೇ ಕಾರಣ ಅಂತ ದೂಷಿಸಿದ್ರು. ಈ ತಿರುಮಲ ಮಾರುತಿರಾವ್ ನಗರದ ಬಹಳನೇ ಪ್ರಸಿದ್ಧ ರಿಯಲ್ ಎಸ್ಟೇಟ್ ಡೆವಲಪರ್ ಹಾಗೆ ಬಿಸ್ನೆಸ್ ಮ್ಯಾನ್ ಆಗಿದ್ರು. ದೊಡ್ಡ ದೊಡ್ಡ ವ್ಯಕ್ತಿಗಳೊಂದಿಗೆ ಬಹಳನೇ ಹತ್ತಿರದ ಕನೆಕ್ಷನ್ ಇತ್ತು. ಇಪ್ಪತ್ತೈದು ವರ್ಷಗಳ ಹಿಂದೆ ಮಾರುತಿರಾವ್ ಒಂದು ಸಾಮಾನ್ಯ ಗಿರಣಿ ಅಂಗಡಿ ಇಟ್ಕೊಂಡಿದ್ರು. ಜೊತೆಗೆ ಸೀಮೆ ಎಣ್ಣೆ ವ್ಯಾಪಾರ ಮಾಡ್ಕೊಂಡಿದ್ರು. ನಿಧಾನವಾಗಿ ಅವರ ಪರಿಚಯ ನಗರದ ಹೆಸರಾಂತ ವ್ಯಕ್ತಿಗಳೊಂದಿಗೆ ಆಗೋಕೆ ಶುರುವಾಯಿತು. ಇದಾಗಿ ಕೆಲವೇ ಟೈಮ್ಗೆ Maruti Rao real estate business start ಮಾಡ್ತಾರೆ. ಮಾರುತಿ ರಾವ್ರ ಬಳಿ ಶಾಪಿಂಗ್ ಮಾಲ್ನಿಂದ ಹಿಡಿದು ಹಲವಾರು ಲೇಔಟ್ಗಳು, ಬೇಕಾದಷ್ಟು ಸೈಟ್ಗಳು, ಕೃಷಿ ಭೂಮಿ, ಹಲವಾರು ಅಂಗಡಿಗಳು, ಮನೆಗಳು. ಒಟ್ನಲ್ಲಿ ಮಾರುತಿ ರಾವ್ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಇನ್ನೂರು ಕೋಟಿಗೂ ಅಧಿಕ ಮೌಲ್ಯದ ಸಂಪತ್ತನ್ನ ಹೊಂದಿದ್ರು. ಮಾರುತಿ ರಾವ್ಗೆ ಮಗಳು ಅಮೃತ ಅಂದ್ರೆ ಪ್ರಾಣ. ಆಕೆಯ ಹೆಸರಲ್ಲಿ ಸ್ಕೂಲ್ಗಳು, ಮನೆಗಳು ಅಂತ ಬಹಳಷ್ಟು ಪ್ರಾಪರ್ಟೀಸ್ನ ಮಾಡಿದ್ರು. ಆಕ್ಚುಲಿ ಮಾರುತಿ ರಾವ್ರ ಮೇಲೆ ಇದಕ್ಕೂ ಮೊದಲು ಹಲವಾರು ಚೀಟಿಂಗ್ ಕೇಸ್ಗಳು, ಬೇನಾಮಿ ಪ್ರಾಪರ್ಟಿ ಕೇಸ್ಗಳು ಕೂಡ ಇತ್ತು. ಯಾವಾಗ ಪ್ರಣಯ್ ಅಮೃತಳ ಲೈಫ್ಗೆ ಎಂಟ್ರಿ ಕೊಟ್ನೋ ಅಲ್ಲಿಂದ ತಂದೆ ಮಗಳ ಸಂಬಂಧದಲ್ಲಿ ಬಿರುಕು ಮೂಡಿತ್ತು. ಆದ್ರೆ ತಾಯಿ ಗಿರಿಜಾರಾಣಿ ಹಾಗೆ ಅಮೃತಳ ಸಂಬಂಧ ಚೆನ್ನಾಗೇ ಇತ್ತು. ಯಾವಾಗ ಪ್ರಣಯ್ನ ಇನ್ಸಿಡೆಂಟ್ ಆಯ್ತೋ ಅಲ್ಲಿಂದ ಎರಡು ದಿನ ಅಮೃತ ಹಾಸ್ಪಿಟಲ್ನಲ್ಲೇ ಪ್ರಜ್ಞೆ ಇಲ್ಲದೆ ಮಲಗಿದ್ಲು. ಯಾವಾಗ ಆಕೆಗೆ ಪ್ರಜ್ಞೆ ಬಂತೋ ಆಗ ಪೊಲೀಸರು ಅಮೃತಾಗೆ ಪ್ರಣಯ್ನ ಸಾವಿನ ಸುದ್ದಿನ ಹೇಳ್ತಾರೆ. ಹೇಗೆ ಪ್ರಣಯ್ನ ತಂದೆ ತಾಯಿ ತಮ್ಮ ಮಗನ ಸಾವಿಗೆ ಅಮೃತಳ ತಂದೆಯೇ ಕಾರಣ ಅಂತ ಹೇಳ್ತಿದ್ರೋ, ಹಾಗೆ ಅಮೃತ ಕೂಡ ನನ್ನ ಗಂಡನ ಸಾವಿಗೆ ನನ್ನ ತಂದೆಯೇ ಕಾರಣ ಅಂತ ಆರೋಪಿಸ್ತಾಳೆ. ಜೊತೆಗೆ ಆಕೆಯ ಚಿಕ್ಕಪ್ಪ ಶ್ರವಣ್ ಕುಮಾರ್ ಮೇಲೇನೂ ಆರೋಪಿಸ್ತಾಳೆ. ಅಮೃತ ಹೇಳ್ತಾಳೆ, ನನ್ನ ತಂದೆ ಹಾಗೂ ಚಿಕ್ಕಪ್ಪ ಇಬ್ರು ನನಗೆ ಬಹಳನೇ ರಿಸ್ಟ್ರಿಕ್ಷನ್ಸ್ ಹಾಕ್ತಿದ್ರು. ನನಗೆ ಚಿಕ್ಕಂದಿನಿಂದಲೂ ಹೇಳಿಕೊಡಲಾಗಿತ್ತು, ನಾನು ಯಾವುದೇ ಕಾರಣಕ್ಕೂ ಬೇರೆ ಜಾತಿಯ ಅಥವಾ ಧರ್ಮದ ಜನಗಳೊಂದಿಗೆ ಮಾತನಾಡಬಾರ್ದು. ಅಂದ್ರೆ ಆಕೆ ಹುಡುಗಿ ಆಗಿದ್ರು ಆಕೆಯೊಂದಿಗೆ ಮಾತನಾಡಬಾರ್ದು, ಇನ್ನು ಫ್ರೆಂಡ್ಸ್ ಮಾಡ್ಕೊಳ್ಳೋದೆಲ್ಲ ದೂರದ ಮಾತು. ಆದ್ರೆ ಅಮೃತ ಇದನ್ನೆಲ್ಲ ನಂಬ್ತಿರ್ಲಿಲ್ಲ. ಆಕೆಗೆ ಎಲ್ಲರೂ ಒಂದೇ, ಎಲ್ಲರನ್ನು ಸಮಾನವಾಗಿ ಕಾಣಬೇಕು. ಯಾವಾಗ ಅಮೃತ ಹಾಗೂ ಪ್ರಣಯ್ ವಿಷಯ ಫಸ್ಟ್ ಟೈಮ್ ಮಾರುತಿರಾವ್ಗೆ ಗೊತ್ತಾಯ್ತೋ ಆಗ ಅಮೃತಾಳನ್ನ ಸ್ಕೂಲ್ ಬಿಡಿಸಿ ಮನೆಯಲ್ಲೇ ಕೂರ್ಸಿದ್ರು. ಈವನ್ ಆಕೆಯ ಎಕ್ಸಾಮ್ಸ್ ಗಳನ್ನ ಆಕೆ ಮನೆಯಿಂದಲೇ ಬರ್ದಿದ್ಲು. ಅಂದ್ರೆ ಮಾರುತಿರಾವ್ರ ಸ್ಟೇಟಸ್ ಎಷ್ಟರ ಮಟ್ಟಿಗಿತ್ತಂದ್ರೆ ನಗರದ ಪೊಲಿಟಿಷಿಯನ್ಸ್, ಬ್ಯೂರೋಕ್ರೆಟ್ಸ್ ಎಲ್ಲರೊಂದಿಗೂ ದಿನಾಲು ಮಾತನಾಡೋ ಲೆವೆಲ್ ಅಲ್ಲಿ ಇದ್ದಿದ್ರಿಂದ ಮಗಳಿಗೆ ಎಕ್ಸಾಮ್ಸ್ ನ ಮನೆಯಲ್ಲೇ ಬರೆಯೋ ಹಾಗೆ ಮಾಡೋದು ದೊಡ್ಡ ವಿಷಯವೇ ಆಗಿರ್ಲಿಲ್ಲ. ಯಾವಾಗ ಅಮೃತ ಹಾಗೂ ಪ್ರಣಯ್ ಕಾಲೇಜಿನಲ್ಲಿ ಮತ್ತೆ ಸಿಗ್ತಾರೋ ಆಗ ಒಮ್ಮೆ ಮಾರುತಿರಾವ್ ಇಬ್ಬರನ್ನು ರೆಡ್ ಹ್ಯಾಂಡ್ ಆಗಿ ಮೂವಿ ಥಿಯೇಟರ್ ನಲ್ಲಿ ಹಿಡಿತಾರೆ. ಅಲ್ಲಿಂದ ಮನೆಗೆ ವಾಪಸ್ ಕರ್ಕೊಂಡ್ ಬಂದು ಅಮೃತಾಳ ಚಿಕ್ಕಪ್ಪ ಆಕೆಗೆ ಸರಿಯಾಗಿ ಹೊಡೆದು ರೂಮ್ ನಲ್ಲಿ ಕೂಡಿ ಹಾಕ್ತಾರೆ. ಆಕೆಗೆ ಯಾರೊಂದಿಗೂ ಮಾತನಾಡುವ ಅವಕಾಶ ಇರಲಿಲ್ಲ. ಈವನ್ ಆಕೆಯ ಕಸಿನ್ಸ್ ಗಳೊಂದಿಗೂ ಮಾತನಾಡೋ ಹಾಗಿರ್ಲಿಲ್ಲ. ಇದಾದ ನಂತರ ಒಮ್ಮೆ ಪ್ರಣಯ್ನ ತಂದೆ ತಾಯಿಯನ್ನು ಮನೆಗೆ ಕರೆಸಿ ವಾರ್ನಿಂಗ್ ಕೊಟ್ಟು ಕಳಿಸ್ತಾರೆ. ಪ್ರಣಯ್ನ ಫ್ಯಾಮಿಲಿ ಒಂದು ಮಿಡಲ್ ಕ್ಲಾಸ್ಗೆ ಸೇರಿದ ಕುಟುಂಬ, ಸೀದಾ ಸಾದಾ ಸಿಂಪಲ್ ಜನಗಳು. ಇನ್ನೊಂದು ಕಡೆ ಹೈ ಸೊಸೈಟಿಯ ಪವರ್ಫುಲ್ ಜನಗಳು. ಆದ್ರೆ ಇಷ್ಟೆಲ್ಲ ಆದ್ರೂ ಅಮೃತ ಮಾತ್ರ ಪ್ರಣಯ್ನನ್ನ ಬಿಟ್ಟು ಕೊಡ್ಲಿಲ್ಲ. ಮನೆಯಲ್ಲಿ ಚಿತ್ರಹಿಂಸೆ ಕೊಡ್ತಿದ್ರು ಆಕೆ ಪ್ರಣಯ್ನೊಂದಿಗೆ ಮಾತನಾಡೋದನ್ನ ನಿಲ್ಲಿಸಿರ್ಲಿಲ್ಲ. ಈ ಟೈಮ್ನಲ್ಲಿ ಹಲವಾರು ಬಾರಿ ಪ್ರಣಯ್ನ ತಂದೆನ ಮಾರುತಿರಾವ್ ಮನೆಗೆ ಆಫೀಸ್ಗೆ ಅಂತ ಕರೆಸಿ ಧಮಕಿ ಹಾಕಿ ಕಳಿಸಿದ್ರು. ಆದ್ರೆ ಅಮೃತ ಪ್ರಣಯ್ನನ್ನ ಬಿಟ್ಟು ಕೊಡದಿದ್ದಾಗ ಅವರು ಕೂಡ ಒಪ್ಕೊಳ್ಳೇಬೇಕಾಯ್ತು. ಈವನ್ ಸೇಮ್ ಪ್ರಣಯ್ ಕೂಡ ಅಮೃತಾಳಿಗಾಗಿ ಬಾಳ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದ. ಇತ್ತ ಮಗಳು ಅಮೃತ ತಂದೆ ಮಾತನ್ನು ಕೇಳದೆ ಪ್ರಣಯ್ನನ್ನ ಮದುವೆ ಮಾಡ್ಕೊಂಡ ತಕ್ಷಣ ಮಾರುತಿರಾವ್ ತಮ್ಮ ಎಲ್ಲಾ ಆಸ್ತಿಗೆ ಅವರ ತಮ್ಮ ಶ್ರವಣ್ ಕುಮಾರ್ನನ್ನ ಉತ್ತರಾಧಿಕಾರಿಯಾಗಿ ಮಾಡ್ತಾರೆ. ಮದುವೆಯ ನಂತರ ಕೂಡ ಮಾರುತಿರಾವ್ ಹಲವಾರು ಬಾರಿ ಅಮೃತಾಳ ಮನಸ್ಸು ಬದಲಿಸಲು ಕೇಳ್ಕೊತಾರೆ. ಆದ್ರೆ ಅಮೃತ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಈ ಮನೆಯಲ್ಲಿ ಆಕೆಗೆ ಪ್ರೀತಿ ಸಿಕ್ತಿತ್ತು, ಆ ಮನೆಯ ರೀತಿ ಟಾರ್ಚರ್ ಅಲ್ಲ. ಬಟ್ ಅವಾಗವಾಗ ಅಮೃತ ತನ್ನ ತಾಯಿಯೊಂದಿಗೆ ಫೋನ್ ಮಾಡಿ ಮಾತಾಡ್ತಿದ್ಲು. ಅದರಿಂದಾಗಿ ಅಮ್ಮನಿಗೂ ಮಗಳು ಹೇಗಿದ್ದಾಳೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ತಿತ್ತು. ಈವನ್ ಅಮೃತ ಪ್ರೆಗ್ನೆಂಟ್ ಇರೋ ವಿಷಯ ತಾಯಿಗೂ ಗೊತ್ತಿತ್ತು. ಕೆಲವೊಂದು ಮೀಡಿಯಾ ರಿಪೋರ್ಟ್ಗಳ ಪ್ರಕಾರ ಒಮ್ಮೆ ಮಾರುತಿರಾವ್ ಪ್ರಣಯ್ನನ್ನ ಮನೆಗೆ ಕರೆಸಿ ಅಮೃತಾಳನ್ನ ಬಿಟ್ಟು ಬಿಡು, ಆ ಮಗುವನ್ನು ತೆಗೆಸಿ ಹಾಕು, ಹೀಗೆ ಮಾಡಿದ್ರೆ ನಿನಗೆ ನಾನು ಮೂರು ಕೋಟಿ ಕೊಡೋದಾಗಿ ಹೇಳಿದ್ರು. ಆದ್ರೆ ಪ್ರಣಯ್ ಆ ಆಫರ್ನ ಅಲ್ಲೇ ರಿಜೆಕ್ಟ್ ಮಾಡಿದ್ದ. ಅದೇ ರೀತಿ ಅಮೃತಾಳನ್ನು ಕೂಡ ಕರೆಸಿ, ಇಷ್ಟೊಂದು ಆಸ್ತಿಯ ಒಬ್ಬಳೇ ವಾರಸುದಾರಳು ನೀನು, ಯಾಕೆ ಬಿಕಾರಿ ತರ ಬದುಕ್ತಾ ಇದೀಯಾ? ಪ್ರಣಯ್ನನ್ನ ಬಿಟ್ಟು ಬಾ, ಮಗುವನ್ನ ತೆಗೆಸಿ ಹಾಕಿದರಾಯ್ತು, ನಂತರ ಒಂದೆರಡು ವರ್ಷಗಳ ಬಳಿಕ ಬೇರೆ ಮದುವೆ ಮಾಡಿಕೊಳ್ಳುವಂತೆ ಅಂತಾನೂ ಹೇಳ್ತಾರೆ. ಆದ್ರೆ ಪ್ರಣಯ್ ತರನೇ ಅಮೃತ ಕೂಡ ಈ ಆಫರ್ನ ರಿಜೆಕ್ಟ್ ಮಾಡಿದ್ಲು. ಮಾರುತಿ ರಾವ್ ಹಲವಾರು ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಗಳಿಂದ, ಪೊಲೀಸ್ ಆಫೀಸರ್ಸ್ ಗಳಿಂದ ಆಕೆಯೊಂದಿಗೆ ಮಾತನಾಡಿಸ್ತಾರೆ, ಕನ್ವಿನ್ಸ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಇದ್ಯಾವುದಕ್ಕೂ ಅಮೃತ ಬಗ್ಲೇ ಇಲ್ಲ. ಪ್ರಣಯ್ ಹಾಗೂ ಅಮೃತ ಪೊಲೀಸರ ಬಳಿಯೂ ಹೋಗಿ ತಮ್ಮ ಸುರಕ್ಷತೆಗಾಗಿ ಅರ್ಜಿ ಹಾಕ್ತಾರೆ. ಆಗ ಸೀನಿಯರ್ ಪೊಲೀಸ್ ಆಫೀಸರ್ ಒಬ್ರು ಅಮೃತಳ ತಂದೆಯ ಬಳಿಯೂ ಮಾತಾಡ್ತಾರೆ. ನಿಮ್ಮ ಮಗಳು ಮೈನರ್ ಅಲ್ಲ, ಆಕೆಗೆ ತನ್ನ ಗಂಡನನ್ನ ಚೂಸ್ ಮಾಡೋ ಎಲ್ಲಾ ಅಧಿಕಾರ ಇದೆ, ಅವರ ಲೈಫ್ನಲ್ಲಿ ನೀವು ಇಂಟರ್ಫಿಯರ್ ಆಗ್ಬೇಡಿ ಅಂತ ಹೇಳ್ತಾರೆ. ಇದಾದ ನಂತರ ಪೊಲೀಸರು ಪ್ರಣಯ್ನ ಮನೆಯವರಿಗೆ ನೀವು ಮನೆ ಸುತ್ತ ಸಿಸಿಟಿವಿ ಕ್ಯಾಮೆರಾ ಹಾಕಿಸಿ ಅಂತ ಸಲಹೆನೂ ಮಾಡ್ತಾರೆ ಸುರಕ್ಷತೆಗಾಗಿ. ಘಟನೆಯ ನಂತರ ಪೊಲೀಸರು ಮಾರುತಿ ರಾವ್ನ ಕಸ್ಟಡಿಗೆ ತಗೊಳ್ಳೋಕೆ ಅವರ ಮನೆಗೆ ಹೋದಾಗ ಮಾರುತಿ ರಾವ್ ಎಲ್ಲಾ ಆರೋಪಗಳನ್ನ ತಳ್ಳಿ ಹಾಕ್ತಾರೆ. ನಾನು ಹೇಗೆ ಕೊಲೆ ಮಾಡಿಸ್ಲಿ, ನನಗೆ ಯಾವುದೇ ಇನ್ಫಾರ್ಮೇಶನ್ ಇಲ್ಲ, ಯಾಕೆಂದ್ರೆ ಘಟನೆಯ ದಿನ ನಾನು ಆ ಏರಿಯಾದಲ್ಲೇ ಇರಲಿಲ್ಲ ಅಂತಾರೆ. ಈ ಮಾತು ಸತ್ಯ ಕೂಡ. ಯಾಕೆಂದ್ರೆ ಸೆಪ್ಟೆಂಬರ್ ಹದಿನಾಲ್ಕರ ದಿನ ಘಟನೆ ನಡೆಯೋಕ್ಕೂ ಎರಡು ಗಂಟೆಗೂ ಮುಂಚೆ, ಅಂದ್ರೆ ಹನ್ನೊಂದು ಗಂಟೆಯ ಸುಮಾರಿಗೆ ಮಾರುತಿ ರಾವ್ ತಮ್ಮ ಕಾರ್ನಿಂದ ಎಲ್ಲಿಗೋ ಹೊರಗಡೆ ಹೋಗೋದನ್ನ ಜನ ನೋಡಿದ್ರು. ಅವರು ಅಂದು ನಲ್ಗೊಂಡದ ಜಾಯಿಂಟ್ ಕಲೆಕ್ಟರ್ ಆಫೀಸ್ಗೆ ಹೋಗಿದ್ರು. ಅಲ್ಲಿಂದ ಸೀದಾ ಡಿಸ್ಟ್ರಿಕ್ಟ್ ಡೆಪ್ಯೂಟಿ ಎಸ್ ಪಿ ಆಫೀಸ್ಗೂ ಹೋಗಿದ್ರು. ಪ್ರಣಯ್ನ ಕೊಲೆ ನಡೆಯೋ ಸಂದರ್ಭದಲ್ಲಿ ಮಾರುತಿರಾವ್ ಯಾಕೆ ಈ ಆಫೀಸರ್ಸ್ ಗಳನ್ನ ಮೀಟ್ ಮಾಡ್ತಾರೆ? ಈ ತರ ಅವರೇ ಏನಾದ್ರೂ ಕೊಲೆ ಮಾಡಿಸಿದ್ರೆ ಈ ಆಫೀಸರ್ಗಳಿಂದೆಲ್ಲ ಕದ್ದು ಓಡಾಡಬೇಕಾಗಿತ್ತು. ಈಗ ಪೊಲೀಸರು ತಮ್ಮ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಮಾರುತಿರಾವ್ರ ಸಿಡಿಆರ್ ರಿಪೋರ್ಟ್ ತೆಗೆಸ್ತಾರೆ. ಕಳೆದ ಒಂದು ತಿಂಗಳಿಂದ ಯಾರ್ಯಾರಿಗೆ ಫೋನ್ ಮಾಡಿದ್ರು, ಯಾರ್ಯಾರನ್ನ ಮೀಟ್ ಮಾಡಿದ್ರು, ಯಾವ್ಯಾವ ಲೊಕೇಶನ್ಗೆ ಹೋಗಿದ್ರು, ಈ ಎಲ್ಲ ಇನ್ಫಾರ್ಮೇಶನ್ ನ ಪೊಲೀಸರು ಕಲೆಕ್ಟ್ ಮಾಡ್ತಾರೆ, ವೆರಿಫೈ ಮಾಡ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ಒಬ್ಬ ವ್ಯಕ್ತಿಯ ಹೆಸರು ಹೊರಬರುತ್ತೆ. ಆತ ನಗರದ ಪ್ರಸಿದ್ಧ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮ್ಯಾನ್ ಅಬ್ದುಲ್ ಕರೀಂ. ಈತ ಮಿರಿಯಾಲಗುಡ್ಡ ಟೌನ್ ಕಾಂಗ್ರೆಸ್ನ ಪ್ರೆಸಿಡೆಂಟ್ ಕೂಡ ಆಗಿದ್ದ. ಯಾವಾಗ ಪೊಲೀಸರು ಅಬ್ದುಲ್ ಕರೀಂ ಬಗ್ಗೆ ವಿಚಾರಿಸೋಕೆ ಶುರು ಮಾಡ್ತಾರೋ ಆಗ ಇನ್ನೊಂದು ಹೆಸರು ಹೊರಬರುತ್ತೆ. ಆತನ ಹೆಸರು ಅಸ್ಗರ್ ಅಲಿ. ವೀಕ್ಷಕರೇ, ನಿಮಗೆ ತಿಳಿದಿರಲಿ, ಗುಜರಾತ್ನ ಹೋಮ್ ಮಿನಿಸ್ಟರ್ ಹರೇನ್ ಪಾಂಡೇರನ್ನ ಎರಡ್ ಸಾವಿರದ ಮೂರರಲ್ಲಿ ಕೊಲೆ ಮಾಡಲಾಯಿತು. ಆ ಕೇಸ್ನಲ್ಲಿ ಈ ಅಸ್ಗರ್ ಅಲಿಯ ಹೆಸರು ಕೂಡ ಸೇರಿಕೊಂಡಿತ್ತು. ಜೊತೆಗೆ ಈತನ ಹೆಸರು ಉಗ್ರಗಾಮಿ ಸಂಘಟನೆಗಳೊಂದಿಗೂ ತಗಲಾಕೊಂಡಿತ್ತು. ಆದ್ರೆ ಗುಜರಾತ್ನ ಹೈಕೋರ್ಟ್ ಅಸ್ಗರ್ ಅಲಿಯನ್ನ ಹರೇನ್ ಪಾಂಡೆ ಕೇಸ್ನಲ್ಲಿ ಏನು ಸಾಲಿಡ್ ಪ್ರೂಫ್ ಇಲ್ಲದ ಕಾರಣ ರಿಲೀಸ್ ಮಾಡಿತ್ತು. ಅಸ್ಗರ್ ಅಲಿ ಈಗ ಸದ್ಯಕ್ಕೆ ನಲಗೊಂಡ ಡಿಸ್ಟ್ರಿಕ್ಟ್ ನಲ್ಲಿ ವಾಸಿಸ್ತಿದ್ದ. ಪೊಲೀಸರು ಒಬ್ಬರ ನಂತರ ಒಬ್ಬರಂತೆ ಮೂವರನ್ನು ಎತ್ತಾಕೋತಾರೆ. ನಂತರ ಅವರ ಸ್ಟೈಲ್ನಲ್ಲಿ ವಿಚಾರಿಸೋಕೆ ಶುರು ಮಾಡ್ತಾರೆ. ಸ್ವಲ್ಪ ಹೊತ್ತು ರೆಸಿಸ್ಟ್ ಮಾಡಿದ ಮೂವರಲ್ಲಿ ಮೊದಲಿಗೆ ಮಾರುತಿ ರಾವ್ ಒಪ್ಕೋತಾರೆ, ತಾನೇ ಪ್ರಣಯ್ನ ಕೊಲೆ ಮಾಡಿಸಿದ್ದು ಅಂತ. ಪೊಲೀಸರು ಟೋಟಲ್ ಆಗಿ ಇದ್ದ ಎಂಟು ಆರೋಪಿಗಳಲ್ಲಿ ಏಳು ಆರೋಪಿಗಳನ್ನ ಸೆಪ್ಟೆಂಬರ್ ಹದಿನೆಂಟರವರೆಗೆ ಅರೆಸ್ಟ್ ಮಾಡಿ ಆಗಿತ್ತು. ಇದರಲ್ಲಿ ಅಕ್ಯೂಸ್ಡ್ ನಂಬರ್ ಒನ್ ಅಮೃತಾಳ ತಂದೆ ಮಾರುತಿ ರಾವ್, ನಂಬರ್ ತ್ರೀ Asgar Ali. Number four ಅಸ್ಗರ್ನ friend Abdul Bari. Number five Abdul Karim, Congress leader ಹಾಗೆ ಬಿಸ್ನೆಸ್ ಮ್ಯಾನ್. ನಂಬರ್ ಸಿಕ್ಸ್ ಮಾರುತಿ ರಾವ್ರ ತಮ್ಮ ಶ್ರವಣ್ ಕುಮಾರ್. ನಂಬರ್ ಸೆವೆನ್ ಮಾರುತಿ ರಾವ್ರ ಡ್ರೈವರ್ ಸಮುದ್ರಲ ಶಿವ. ನಂಬರ್ ಎಂಟರಲ್ಲಿ ಇನ್ನೊಬ್ಬ ಸಸ್ಪೆಕ್ಟ್ ಎಂ ಎ ನಿಜಾಮ್. ಇದರಲ್ಲಿ ಅಕ್ಯೂಸ್ಡ್ ನಂಬರ್ ಟೂ ನಲ್ಲಿದ್ದ ವ್ಯಕ್ತಿಯೇ ಪ್ರಣಯ್ನನ್ನ ಆ ದಿನ ಹಲ್ಲೆ ಮಾಡಿ ಕೊಲೆ ಮಾಡಿದವನು. ಆತನ ಹೆಸರು ಸುಭಾಷ್ ಶರ್ಮಾ. ಈತ ಬಿಹಾರ್ನ ಸಮಸ್ತಿಪುರದ ವಾಸಿ. ಕೊಲೆಯ ನಂತರ ಈತ ಬೇರೆ ಬೇರೆ ಕಡೆಗಳಿಂದ ಪಾಟ್ನಾಗೆ ಓಡಿ ಹೋಗ್ತಾನೆ. ನಂತರ ಪೊಲೀಸರು ಪ್ರೆಸ್ ಕಾನ್ಫರೆನ್ಸ್ ನಡೆಸಿ ಎಲ್ಲಾ ವಿಷಯವನ್ನ ಡಿಸ್ಕ್ಲೋಸ್ ಮಾಡ್ತಾರೆ. ಈ ಮಾರುತಿ ರಾವ್ ಪ್ರಣಯ್ನ ಕೊಲೆಗೆ ಒಂದು ಕೋಟಿಗೆ ಸುಪಾರಿ ಕೊಟ್ಟಿದ್ರು. ಅವರು ಮೊದಲಿಗೆ ಅಬ್ದುಲ್ ಕರೀಂನ ಬಳಿ ಮಾತಾಡ್ತಾರೆ. ಆತನಿಂದ ಅಸ್ಗರ್ ಅಲಿ ಹಾಗೂ ಅಬ್ದುಲ್ ಬಾರಿನ ಮೀಟ್ ಮಾಡ್ತಾರೆ. ನಂತರ ಇವರಿಬ್ಬರಿಂದ ಈ ಸುಭಾಷ್ ಶರ್ಮಾ ಬಳಿ ಮಾತಾಡ್ತಾರೆ. ಈತ ಒಬ್ಬ ಪ್ರೊಫೆಷನಲ್ ಸುಪಾರಿ ಕಿಲ್ಲರ್ ಆಗಿದ್ದ. ಎರಡು ಸಾವಿರದ ಹದಿನೆಂಟರ ಜೂನ್ ಜುಲೈ ತಿಂಗಳಿಂದಲೇ ಮಾರುತಿ ರಾವ್ ಪ್ರಣಯ್ನ ಕೊಲೆಗೆ ಪ್ಲಾನಿಂಗ್ ಶುರು ಮಾಡ್ಕೊಂಡಿದ್ರು. ಇದರಲ್ಲಿ ನಾಲ್ಕು ಬಾರಿ ಅಟೆಂಪ್ಟ್ ಮಾಡಿ ಫೇಲ್ ಕೂಡ ಆಗಿದ್ರು. ಆದ್ರೆ ಸೆಪ್ಟೆಂಬರ್ ಹದಿನಾಲ್ಕರಂದು ಐದನೇ ಬಾರಿ ಪ್ರಾಪರ್ ಆಗಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಒಂದು ಕೋಟಿಯ ಡೀಲ್ ನಲ್ಲಿ ಮಾರುತಿರಾವ್ ಹದಿನೈದು ಲಕ್ಷ ಅಡ್ವಾನ್ಸ್ ಮಾಡಿದ್ರು. ಪೊಲೀಸರ ಪ್ರಕಾರ ಮಾರುತಿರಾವ್ ಅಂದ್ಕೊಂಡಿದ್ರು, ತಾನೊಬ್ಬ ಮೇಲ್ ಜಾತಿಗೆ ಸೇರಿದವನು, ವೈಶ್ಯ ಸಮುದಾಯಕ್ಕೆ ಸೇರಿದವನು, ಅದರಿಂದಲೇ ನಾನು ಸಮಾಜದಲ್ಲಿ ತಲೆ ಎತ್ಕೊಂಡು ನಡೆದಾಡ್ತಿದ್ದೀನಿ, ಯಾಕೆಂದ್ರೆ ನಾನು ಮೇಲ್ಜಾತಿಯವನು. ಆದ್ರೆ ನನ್ನ ಮಗಳು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದ ಹುಡುಗನನ್ನ ಮದುವೆ ಮಾಡಿಕೊಂಡು ನನ್ನ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದ್ದಾಳೆ. ಹಾಗಾಗಿ ಜನ ಈಗ ನನಗೆ ಮರ್ಯಾದೆ ಕೊಡೋದಿಲ್ಲ. ಈ ವಿಷಯವಾಗಿ ಮಾರುತಿರಾವ್ ಪ್ರಣಯ್ನನ್ನ ಕೊಲಿಸಿದ್ದು ಅಂತಾರೆ ಪೊಲೀಸರು. ಅದು ಅಲ್ಲದೆ Amrutha ಹಾಗೂ ಪ್ರಣಯ್ನ ರಿಸೆಪ್ಷನ್ ಆದಾಗ ಅದರ ವಿಡಿಯೋ ಫುಟೇಜ್ಗಳನ್ನ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು. ಆ ವಿಡಿಯೋವನ್ನ ಸಾಕಷ್ಟು ಜನ ವ್ಯೂ ಮಾಡಿದ್ರು, ಹಾಗೆ ಲೈಕ್ಸ್ ಕೂಡ ಕೊಟ್ಟಿದ್ರು. ಈ ವಿಷಯ ಮಾರುತಿರಾವ್ಗೆ ತಡೆದುಕೊಳ್ಳಲಾಗ್ಲಿಲ್ಲ. ಕೆಲವು ಮೀಡಿಯಾ ರಿಪೋರ್ಟ್ಗಳ ಪ್ರಕಾರ ಮಾರುತಿರಾವ್ಗೆ ಒಂದು ಬಯಕೆ ಇತ್ತು. ಅದೇನೆಂದ್ರೆ, ಪ್ರಣಯ್ನನ್ನ ಕೊಲೆ ಮಾಡುವಾಗ ಅದರ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಅದನ್ನ ಫೇಸ್ಬುಕ್ ನಲ್ಲಿ ಅಪ್ಲೋಡ್ ಮಾಡಬೇಕು. ಹಾಗೆ ಆ ವಿಡಿಯೋಗೆ ಅವರ ರಿಸೆಪ್ಷನ್ ವಿಡಿಯೋಗೆ ಬಂದಿದ್ದಂತಹ ವ್ಯೂಸ್ಗಿಂತ ಹೆಚ್ಚು ವ್ಯೂಸ್ ಬರಬೇಕು ಅಂತ. ಒಂದು ಹುಡುಗಿ ಬೇರೆ ಜಾತಿಯವನನ್ನ ಮದುವೆ ಆದ್ರೆ ಏನ್ ಪರಿಣಾಮ ಆಗುತ್ತೆ ಅಂತ ಜನಗಳಿಗೆ ತಿಳಿಬೇಕು ಅನ್ನೋದಾಗಿತ್ತು. ಅಂದ್ರೆ ಬೇಸಿಕಲಿ ಮಾರುತಿರಾವ್ಗೆ ತನ್ನ ಮಾನ ಹಾಗೂ ಪ್ರತಿಷ್ಠೆ ಮಗಳ ಜೀವ ಹಾಗೂ ಜೀವನಕ್ಕಿಂತ ದೊಡ್ಡದಾಗಿತ್ತು. ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಪೊಲೀಸರು ಸುಭಾಷ್ ಶರ್ಮನನ್ನು ಅರೆಸ್ಟ್ ಮಾಡ್ತಾರೆ. ಎಲ್ಲರನ್ನೂ ಜುಡಿಷಿಯಲ್ ಕಸ್ಟಡಿಗೆ ಕಳುಹಿಸಿಕೊಡಲಾಯಿತು. ಮಾರುತಿರಾವ್ ಯಾವತ್ತೂ ಅಮೃತಾಳೊಂದಿಗೆ ಫೋನ್ ಮಾಡಿ ಮಾತಾಡ್ತಿರ್ಲಿಲ್ಲ. ಆದ್ರೆ ಅಮ್ಮ ಯಾವಾಗ್ಲೂ ಮಾತಾಡ್ತಿದ್ರು. ಅದನ್ನ ಮಾರುತಿರಾವ್ ಯಾವತ್ತೂ ಬೇಡ ಅಂದಿರ್ಲಿಲ್ಲ. ಅಂದ್ರೆ ಅಮ್ಮ ಮಗಳನ್ನ ಮಾತನಾಡೋದನ್ನ. ಈವನ್ ಸೆಪ್ಟೆಂಬರ್ ಹದಿಮೂರರಂದು ಕೂಡ Amrutha ತನ್ನ ತಾಯಿಯೊಂದಿಗೆ ಮಾತಾಡಿದ್ಲು. ಆಗ ಹೇಳಿದ್ಲು, ತಾನು ನಾಳೆ ಚೆಕಪ್ಗೆ ಎಂದು ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ ಅಂತ. ಈ ವಿಷಯವನ್ನ ಅಮ್ಮ ಮಾರುತಿರಾವ್ಗೂ ಹೇಳ್ತಾರೆ. ಆದ್ರೆ ಅವರಿಗೇನು ಗೊತ್ತಿತ್ತು ಮಾರುತಿರಾವ್ರ ತಲೆಯಲ್ಲಿ ಏನ್ ಓಡ್ತಿದೆ ಅಂತ. ಇದೇ ಕಾರಣಕ್ಕೆ ಮಾರುತಿರಾವ್ ತನ್ನ ಪತ್ನಿಯನ್ನ ಮಗಳ ಬಳಿ ಮಾತನಾಡೋದಕ್ಕೆ ತಡೆದಿರ್ಲಿಲ್ಲ. ನಂತರ ಮಾರುತಿರಾವ್ ಈ ಇನ್ಫಾರ್ಮೇಶನ್ ನ ಕರೀಂಗೆ ಕೊಡ್ತಾರೆ. ನಂತರ ಕರೀಂ ಅಸ್ಗರ್ ಹಾಗೂ ಬರಿಗೆ ಹೇಳ್ತಾನೆ. ನಂತರ ಫೈನಲಿ ಸುಭಾಷ್ ಶರ್ಮಾನನ್ನ ಫೀಲ್ಡ್ಗೆ ಇಳಿಸ್ತಾರೆ. ಪೊಲೀಸರು ಕೊಲೆಗೆ ಬಳಸಿದ ವೆಪನ್ಗಳನ್ನ ಕೂಡ ರಿಕವರ್ ಮಾಡ್ಕೋತಾರೆ. ಪೊಲೀಸರು ಫಾರೆನ್ಸಿಕ್ ಎವಿಡೆನ್ಸಸ್ ನಿಂದ ಹಿಡಿದು technical evidences, C D R, location, ಇನ್ನೂ ಹಲವಾರು ಎವಿಡೆನ್ಸಸ್ ಗಳನ್ನ ಕಲೆಕ್ಟ್ ಮಾಡ್ತಾರೆ. ಘಟನೆಯ ದಿನ ಮಾರುತಿರಾವ್ ಬೇಕು ಅಂತಲೇ ಸರ್ಕಾರಿ ಅಧಿಕಾರಿಗಳನ್ನ ಮೀಟ್ ಮಾಡೋಕೆ ಹೋಗಿದ್ರು. ಯಾಕೆಂದ್ರೆ ನಾನು ಘಟನೆ ದಿನ ಏರಿಯಾದಲ್ಲೇ ಇಲ್ಲ ಅಂತ ಪ್ರೂವ್ ಮಾಡೋಕೆ. ನಾರ್ಮಲ್ ಆಗಿ ಪೊಲೀಸರು ತೊಂಬತ್ತು ದಿನಗಳಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಆದ್ರೆ ಇಲ್ಲಿ ಚಾರ್ಜ್ ಶೀಟ್ ಫೈಲ್ ಮಾಡೋಕೆ ಒಂಬತ್ತು ತಿಂಗಳೇ ತಗೋತಾರೆ. ಪೊಲೀಸರ ಪ್ರಕಾರ ಫಾರೆನ್ಸಿಕ್ ಎವಿಡೆನ್ಸಸ್ ಗಳ ರಿಪೋರ್ಟ್ ಬರೋಕೆ ಟೈಮ್ ತಗೊಂಡಿದ್ದರಿಂದ ಚಾರ್ಜ್ ಶೀಟ್ ಫೈಲ್ ಮಾಡೋಕೆ ಲೇಟ್ ಆಯ್ತು ಅಂತಾರೆ. ಈ ಕೇಸ್ನಲ್ಲಿ ಪೊಲೀಸರು ನೂರ ಎರಡು ಜನರನ್ನ ಇನ್ವೆಸ್ಟಿಗೇಟ್ ಮಾಡಿದ್ರು. ಸಾವಿರದ ಆರ್ನೂರು ಪುಟಗಳ ಚಾರ್ಜ್ ಶೀಟ್ ಕೂಡ ರೆಡಿ ಮಾಡಲಾಗಿತ್ತು. ಜೂನ್ ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರಂದು ನಲ್ಗೊಂಡದ special S C S T ಕೋರ್ಟ್ನಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಲಾಯಿತು. ಇಲ್ಲಿಂದ ಕೋರ್ಟ್ನಲ್ಲಿ ಟ್ರಯಲ್ ಸ್ಟಾರ್ಟ್ ಆಯಿತು. ಇದರ ಮಧ್ಯೆ ತೆಲಂಗಾಣ ರಾಷ್ಟ್ರೀಯ ಸಮಿತಿಯ ವತಿಯಿಂದ ಎಂಟು ಲಕ್ಷ, ಒಂದು ಗೌರ್ಮೆಂಟ್ ಜಾಬ್, ಒಂದು ಮನೆ ಹಾಗೆ ಕೃಷಿ ಭೂಮಿಯನ್ನ ಕಾಂಪನ್ಸೇಟ್ ಆಗಿ ಕೊಡಬೇಕು ಅಂತ ಕೋರ್ಟ್ಗೆ ರಿಕ್ವೆಸ್ಟ್ ಮಾಡ್ತಾರೆ. ಜನವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೃತಾಗೆ ಒಂದು ಗಂಡು ಮಗು ಆಗತ್ತೆ. ಪ್ರಣಯ್ ತೀರ್ಕೊಂಡ ದಿನದಿಂದಲೂ ಅಮೃತ ಪ್ರಣಯ್ನ ತಂದೆ ತಾಯಿಯ ಮನೆಯಲ್ಲೇ ಇದ್ದಾಳೆ. ಅವರಿಬ್ಬರು ಅಮೃತನ ತನ್ನ ಮಗಳಾಗಿ ಸ್ವೀಕರಿಸಿದ್ದಾರೆ. ಇತ್ತ ಪೊಲೀಸರು ಲೇಟ್ ಆಗಿ ಚಾರ್ಜ್ ಶೀಟ್ ಫೈಲ್ ಮಾಡಿದ್ದರಿಂದ ಆರೋಪಿಗಳಿಗೆ ಅಡ್ವಾಂಟೇಜ್ ಆಗತ್ತೆ. ಅವರಿಗೆ ಇಪ್ಪತ್ತೇಳು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ, ಅಂದ್ರೆ ಅವರು ಅರೆಸ್ಟ್ ಆಗಿ ಕೇವಲ ಏಳೇ ತಿಂಗಳಿಗೆ ಬೇಲ್ ಗ್ರಾಂಟ್ ಆಗತ್ತೆ. ಮಾರುತಿ ರಾವ್, ಕರೀಂ ಹಾಗೆ ಶ್ರವಣ್ ಈ ಮೂವರಿಗೆ ಬೇಲ್ ಸಿಗುತ್ತೆ. ಇದಾದ ನಂತರ ಈ ಕೇಸ್ನಲ್ಲಿ ಯಾರೂ ಊಹೆ ಮಾಡದ ಒಂದು ಘಟನೆ ನಡೆದು ಹೋಗುತ್ತೆ. ಮಾರ್ಚ್ ಏಳು ಎರಡ್ ಸಾವಿರದ ಇಪ್ಪತ್ತರ ದಿನ ಮಾರುತಿ ರಾವ್ ಬೇಲ್ನಿಂದ ಹೊರಗಿದ್ರು. ತನ್ನ ಎಂದಿನ ಬಿಸ್ನೆಸ್ ಕಡೆಗೆ ಗಮನ ಹರಿಸಿದ್ರು. ಅಂದು ಮಾರುತಿ ರಾವ್ ಹೈದರಾಬಾದ್ನ ಖೈರತಾಬಾದ್ಗೆ ಹೋಗ್ತಾರೆ. ಅಲ್ಲಿಯ ಆರ್ಯ ವೈಶ್ಯ ಭವನ್ ಎಂಬ ಒಂದು ಲಾಡ್ಜ್ ನ ಥರ್ಡ್ ಫ್ಲೋರ್ ನಲ್ಲಿರೋ ಈ room number three zero six ನ ಬುಕ್ ಮಾಡ್ತಾರೆ. ಇದಕ್ಕೂ ಮುಂಚೆ ಹಲವಾರು ಬಾರಿ ಮಾರುತಿರಾವ್ ಈ ಲಾಡ್ಜ್ಗೆ ಬಂದು ಕೆಲಸದ ನಿಮಿತ್ತ ಸ್ಟೇ ಆಗಿದ್ರು. ಅಂದು ಕೂಡ ಎಂದಿನಂತೆ ತನ್ನ ಡ್ರೈವರ್ನೊಂದಿಗೆ ಬಂದಿದ್ರು. ಚೆಕ್ ಇನ್ ಆದ್ಮೇಲೆ ನಾರ್ಮಲ್ ಆಗಿ ತನ್ನ ಮನೆಯವರೊಂದಿಗೆ ಮಾತಾಡ್ತಾರೆ, ಬಿಸ್ನೆಸ್ ಪಾರ್ಟ್ನರ್ಗಳೊಂದಿಗೆ ಮಾತಾಡ್ತಾರೆ, ಫ್ರೆಂಡ್ಸ್ಗಳೊಂದಿಗೆ ಮಾತಾಡ್ತಾರೆ. ರಾತ್ರಿ ಎಂಟು ಮೂವತ್ತರ ಹೊತ್ತಿಗೆ ಹೊರಗಡೆ ಹೋಗಿ ಊಟ ಕೂಡ ಮಾಡ್ಕೊಂಡು ಬರ್ತಾರೆ. ಮಾರುತಿರಾವ್ಗೆ ಒಂದು ವಿಷಯ ಗೊತ್ತಿತ್ತು. ಅದೇನೆಂದ್ರೆ ಈ ಕೇಸ್ನ ತೀರ್ಪು ತನ್ನ ಪರವಾಗಿ ಬರೋದಿಲ್ಲ, ತನ್ನ ವಿರುದ್ಧವಾಗಿ ಬರುತ್ತೆ ಅಂತ. ಹಾಗಾಗಿ ರಾತ್ರಿನೇ ತನ್ನ ಡ್ರೈವರ್ಗೆ ಹೇಳ್ತಾರೆ, ಬೆಳಿಗ್ಗೆ ನಾನೊಬ್ಬ ಹೈಕೋರ್ಟ್ನ ಲಾಯರ್ನ ನೋಡ್ಬೇಕು, ಹಾಗಾಗಿ ಎಂಟು ಮೂವತ್ತಕ್ಕೆಲ್ಲ ರೂಮ್ ಹತ್ರ ಬಂದ್ಬಿಡು ಅಂತಾರೆ. ಅದರಂತೆ ಬೆಳಿಗ್ಗೆ ಡ್ರೈವರ್ ಎಂಟು ಮೂವತ್ತರ ಹೊತ್ತಿಗೆ ರೂಮ್ಗೆ ಬಂದು ನೋಡಿದ್ರೆ ರೂಮ್ ಇನ್ನೂ ಲಾಕ್ ಆಗೇ ಇತ್ತು. ನಾಕ್ ಮಾಡಿದ್ರು ಡೋರ್ ಓಪನ್ ಆಗ್ತಿಲ್ಲ. ಫೋನ್ ಟ್ರೈ ಮಾಡಿದ್ರೆ ರಿಂಗ್ ಆಗ್ತಿದೆ, ಪಿಕ್ ಮಾಡ್ತಿಲ್ಲ. ನಂತರ ಡ್ರೈವರ್ ಮಾರುತಿರಾವ್ರ ಪತ್ನಿಗೆ ಫೋನ್ ಮಾಡಿ ವಿಷಯ ತಿಳಿಸ್ತಾನೆ. ನಂತರ ಒಬ್ಬರಾದ ಮೇಲೆ ಒಬ್ಬರಂತೆ ಮಾರುತಿರಾವ್ಗೆ ಫೋನ್ ಮಾಡ್ತಾರೆ. ನಂತರ ಹೋಟೆಲ್ನ ಸ್ಟಾಫ್ಗೂ ಇನ್ಫಾರ್ಮ್ ಮಾಡಿ ಆ ರೂಮ್ನ ಡೋರ್ ಓಪನ್ ಮಾಡಿಸಲಾಯಿತು. ಒಳಗಡೆ ಮಾರುತಿರಾವ್ ಹಾಸಿಗೆ ಮೇಲೆ ಯಾವುದೋ ಒಂದು ವಿಷ ಪದಾರ್ಥ ಸೇವಿಸಿ ಸತ್ತು ಮಲಗಿದ್ರು. ಅವರ ಒಂದು ಫ್ರೆಂಡ್ನ ಫರ್ಟಿಲೈಸರ್ ಶಾಪ್ನಿಂದ ಆ ವಿಷಯವನ್ನ ತರಿಸಿಕೊಳ್ಳಲಾಗಿತ್ತು. ಪೋಸ್ಟ್ ಮಾರ್ಟಮ್ಗಾಗಿ ಒಸ್ಮಾನಿಯಾ ಜನರಲ್ ಹಾಸ್ಪಿಟಲ್ಗೆ ಕಳಿಸಿಕೊಡ್ತಾರೆ. ಈವನ್ ಅಟಾಪ್ಸಿ ರಿಪೋರ್ಟ್ನಲ್ಲೂ ಕೂಡ ಈ ವಿಷ ಸೇವನೆಯಿಂದಲೇ ಮಾರುತಿರಾವ್ ಸತ್ತು ಹೋಗಿದ್ದಾರೆ, ಬಿಟ್ರೆ ದೇಹದಲ್ಲಿ ಬೇರೆಲ್ಲೂ ಗಾಯಗಳಿಲ್ಲ ಅಂತ ಹೇಳಲಾಗಿತ್ತು. ಕೊನೆಗೂ ಮಾರುತಿರಾವ್ ಇಂಥದ್ದೊಂದು ನಿರ್ಧಾರ ಯಾಕೆ ಮಾಡಿದ್ರು? ಅವರಿಗೆ ಸಮಾಜದಲ್ಲಿ ಮರ್ಯಾದೆ ಹೋಗುತ್ತೆ ಅನ್ನೋ ಭಯ ಇತ್ತ? ಅವರು ಮಗಳು ಅಮೃತಾಳನ್ನ ಹಲವಾರು ಬಾರಿ ಅಪ್ರೋಚ್ ಮಾಡಿ ಈ ಕೇಸ್ನ ವಾಪಸ್ ತಗೋ ಅಂತ ಕೇಳಿದ್ರು. ಆದ್ರೆ ಅಮೃತ ತನ್ನ ಗಂಡನ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಹಠ ಮಾಡಿ ಕೂತಿದ್ಲು. ಮಾರುತಿರಾವ್ಗೆ ತಾನು ಮಾಡಿದ ತಪ್ಪಿನ ಅರಿವಾಗಿತ್ತು. ಜೊತೆಗೆ ಆ ತಪ್ಪಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಇಂಥದ್ದೊಂದು ಸ್ಟೆಪ್ ತಗೋತಾರೆ. ಮಾರುತಿರಾವ್ ಸಾಯೋಕ್ಕೂ ಮುಂಚೆ ಒಂದು ನೋಟ್ ಬರ್ದಿರ್ತಾರೆ. ಅದರಲ್ಲಿ ಅಮೃತಾಳ ಬಳಿ ಕ್ಷಮೆ ಕೇಳ್ತಾರೆ. ಜೊತೆಗೆ ಹೇಳ್ತಾರೆ, ಯಾವಾಗ್ಲೂ ಅಮ್ಮನ ಜೊತೆಗೆ ಇರು ಅಂತ. ಯಾವಾಗ ಮಾರುತಿರಾವ್ರ ಅಂತಿಮ ಸಂಸ್ಕಾರ ನಡೀತಿತ್ತೋ ಆಗ ಮಗಳು ಅಮೃತ ಕೂಡ ಬರ್ತಾಳೆ. ಆದ್ರೆ ಆಕೆನ ಮಾರುತಿರಾವ್ನ ರಿಲೇಟಿವ್ಸ್ ತಡೆದು ನಿನ್ನಿಂದಾಗೆ ಹೀಗೆಲ್ಲ ಆಗಿದ್ದು, ಇದಕ್ಕೆ ನೀನೇ ಕಾರಣ ಅಂತ ಹೇಳಿ ಅಲ್ಲಿ ನೆರೆದಿದ್ದ ಸಾವಿರಾರು ಮಂದಿ ಅಮೃತಾಳನ್ನ ಬೈದು ಕಳಿಸ್ತಾರೆ. ಆಕೆಗೆ ತಂದೆಯ ಕೊನೆ ಮುಖ ದರ್ಶನ ಕೂಡ ಆಗ್ಲಿಲ್ಲ. ಅಮೃತಾಳ ಪ್ರಕಾರ ತನ್ನ ತಂದೆ ಈ ರೀತಿ ಮಾಡ್ಕೊಳಕ್ಕೆ ಸಾಧ್ಯವೇ ಇಲ್ಲ. ಅವರ ತಮ್ಮನಿಗೆ ಆಲ್ಮೋಸ್ಟ್ ಎಲ್ಲಾ ಪ್ರಾಪರ್ಟಿನೂ ಬರೆದು ಕೊಟ್ಟಿದ್ರು. ಆದ್ರೆ ಇನ್ನೂ ಕೆಲವು ಹಾಗೇ ಇತ್ತು. ಅದನ್ನ ಬರೆಸಿಕೊಳ್ಳೋ ಒತ್ತಡ ಹಾಕಿ ಈ ರೀತಿ ಮಾಡಿದ್ದಾರೆ ಅಂತಾಳೆ. ಅದೇ ರೀತಿ ಶ್ರವಣ್ನ ಪ್ರಕಾರ ನಮ್ಮಲ್ಲಿ ಯಾವುದೇ ಪ್ರಾಪರ್ಟಿ ವಿವಾದ ಇಲ್ಲ, ಜಸ್ಟ್ ಅಮೃತಾಳ ವಿಷಯದಿಂದ ಡಿಪ್ರೆಷನ್ಗೆ ಹೋಗಿ ಈ ರೀತಿಯ ನಿರ್ಧಾರ ಮಾಡ್ಕೊಂಡ್ರು ಅಂತಾರೆ. ಕೋವಿಡ್ ಟೈಮ್ನಲ್ಲಿ ಈ ಕೇಸ್ನ ಟ್ರಯಲ್ ಕೋರ್ಟ್ನಲ್ಲಿ ನಡೀತಿರ್ಲಿಲ್ಲ. ನಂತರ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೈಕೋರ್ಟ್ ಸುಭಾಷ್ ಶರ್ಮಾಗೂ ಬೇಲ್ ಗ್ರಾಂಟ್ ಮಾಡುತ್ತೆ. ಇದರಲ್ಲಿ ಸಾಕಷ್ಟು ಆರೋಪಿಗಳು ಬೇಲ್ ಮೂಲಕ ಹೊರಗಡೆನೆ ಇದ್ದಾರೆ. ಆದ್ರೆ ಕೋರ್ಟ್ನಲ್ಲಿ ಹಿಯರಿಂಗ್ ಇನ್ನೂ ನಡೀತಾನೆ ಇದೆ. ಪ್ರಣಯ್ಗೆ ಒಬ್ಬ ತಮ್ಮ ಕೂಡ ಇದ್ದ. ಆತ ಉಕ್ರೇನ್ನಲ್ಲಿ ಮೆಡಿಕಲ್ ಓದ್ತಿದ್ದ. ಅವನ ಪ್ರಕಾರ ಅಮೃತಾಳನ್ನ ತನ್ನ ಅಕ್ಕನಾಗಿ ಸ್ವೀಕರಿಸಿ ಅಣ್ಣನ ಸಾವಿಗೆ ನ್ಯಾಯ ಸಿಗೋವರೆಗೂ ಹೋರಾಡ್ತೀನಿ ಅಂತಾನೆ. ಸದ್ಯಕ್ಕೆ ಅಮೃತ ಪ್ರಣಯ್ನ ಫ್ಯಾಮಿಲಿ ಜೊತೆಗೆ ವಾಸವಾಗಿದ್ದಾಳೆ. ಅಮೃತಾಳ ಪ್ರಕಾರ ಆಕೆಯ ತಾಯಿ ತನ್ನೊಂದಿಗೆ ಬಂದು ಇರೋದಾದ್ರೆ ಧಾರಾಳವಾಗಿ ಬಂದು ಇರ್ಬೋದು, ನಮಗೆ ಯಾವ ತೊಂದರೆಯೂ ಇಲ್ಲ. ಆದ್ರೆ ನಾನು ಯಾವತ್ತೂ ನನ್ನ ತಂದೆಯ ಮನೆಗೆ ಕಾಲಿಡೋದಿಲ್ಲ ಅಂತಾಳೆ. ಹಲವಾರು ಸಂಘಟನೆಗಳು ಅಮೃತಾಳ ಬೆಂಬಲಕ್ಕಿದೆ. ಪ್ರಣಯ್ನ ಸಾವಿಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮುಂದುವರಿಯುತ್ತೆ ಅಂತಾರೆ ಆ ಸಂಘಟನೆಗಳು. ವೀಕ್ಷಕರೇ, ನಿಮಗೆ ಈ ಕೇಸ್ನ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನ comment ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care.